ರಾಜ್ಯದಲ್ಲಿ ಆಡಳಿತ ಯಂತ್ರ, ಭದ್ರತಾ ವ್ಯವಸ್ಥೆಯ ಭ್ರಷ್ಟಾಚಾರ ಮತ್ತು ಅಸಮರ್ಥ ನಿರ್ವಹಣೆಯಿಂದ ಅಪಾಯಕಾರಿ ಮಟ್ಟಕ್ಕೆ ಕುಸಿಯುತ್ತಿದೆ. ನಿನ್ನೆ ಬೆಂಗಳೂರು ಮಹಾನಗರದ ಹೃದಯ ಭಾಗದಲ್ಲಿ ಏಳು ಪಾಯಿಂಟ್ ಏಳು ಕೋಟಿ ರೂಪಾಯಿಗಳಷ್ಟು ನಗದು ಹಣದ ದರೋಡೆ ಸೇವೆಯಲ್ಲಿ ಇರುವ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬನ ಸಹಕಾರದೊಂದಿಗೆ ನಡೆದಿರೋದು ನಾಗರಿಕರನ್ನ ದಂಗುಬಡಿಸಿದೆ. ಐದು ವರ್ಷಗಳ ಹಿಂದೆ ತರಬೇತಿಯ ಬಳಿಕ ಪ್ರೊಬೇಷನರಿ ಅವಧಿಯ ಸಮಯದಲ್ಲಿ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬನು ತನ್ನಿಬ್ಬರು ಸಹಚರರ ಸಹಕಾರದಿಂದ ಗುಬ್ಬಿಯಿಂದ ಬಂದಿದ್ದ ವ್ಯಾಪಾರಿಗಳ ಬಳಿಯಿದ್ದ ನಲವತ್ತೆರಡು ಲಕ್ಷ ರೂಪಾಯಿಗಳನ್ನ ದರೋಡೆ ಮಾಡಲು ಇಳಿದಿದ್ದಾಗ ಸಿಕ್ಕಿಬಿದ್ದಿದ್ದ. ವಿಚಾರಣೆಯ ನೆಪದಲ್ಲಿ ಈತನು ತಾನು ನೌಕರಿಗೆ ಸೇರುವ ಸಮಯದಲ್ಲಿ ನೀಡಿದ್ದ ಹಣವನ್ನ ವಸೂಲಿ ಮಾಡುವ ಸಲುವಾಗಿ ದರೋಡೆಗೆ ಇಳಿದಿದ್ದೀನಿ ಅಂತ ಒಪ್ಪಿಕೊಂಡಿದ್ದ. ಆಡಳಿತ ವ್ಯವಸ್ಥೆಯಲ್ಲಿ ಇರುವ ಭ್ರಷ್ಟಾಚಾರಕ್ಕೆ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಪ್ರಾರಂಭಿಕ ಹಂತದಲ್ಲಿ ಅವರು ರಾಜಕಾರಣಿಗಳಿಗೆ ಮತ್ತು ಇತರ ಪಟ್ಟಭದ್ರ ಹಿತಾಸಕ್ತ ಶಕ್ತಿಗಳಿಗೆ ಒಪ್ಪಿಸಬೇಕಾಗಿರುವ ದೊಡ್ಡ ಮಟ್ಟದ ದೇಣಿಗೆ ಅಥವಾ ಲಂಚದ ಮೂಲಕ ಪ್ರಾರಂಭವಾಗುತ್ತೆ. ಈ ಚಕ್ರವ್ಯೂಹ ಮುಂದೆ ಎಲ್ಲವನ್ನ ಭ್ರಷ್ಟತೆಯ ಕೂಪಕ್ಕೆ ತಳ್ಳಿಬಿಡುತ್ತೆ. ವ್ಯವಸ್ಥೆಯಲ್ಲಿ ಇಂದು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಅಂತ ಯಾರಾದರೂ ಅಧಿಕಾರಿ ಅಥವಾ ನೌಕರ ಮುಂದಾದರೆ ಆತನಿಗೆ ಇನ್ನಿಲ್ಲದ ಕಿರುಕುಳವನ್ನ ಕೊಡಲಾಗುತ್ತಿದೆ. ಇದೆಲ್ಲದರ ಜೊತೆಗೆ ಸರ್ಕಾರ ತನ್ನ ಖಜಾನೆಯಲ್ಲಿ ಇರುವ ಹಣವನ್ನೆಲ್ಲ ಬಿಟ್ಟಿ ಭಾಗ್ಯಗಳಿಗೆ ವಿನಿಯೋಗಿಸಿ ಪೂರ್ಣಾವಧಿ ಸರ್ಕಾರಿ ಸಿಬ್ಬಂದಿಯನ್ನ ನೇಮಿಸಿಕೊಳ್ಳದೆ ರಾಜ್ಯದಲ್ಲಿ ಈಗ ಮೂರು ಲಕ್ಷದ ಹತ್ತು ಸಾವಿರ ಮಂದಿ ಗುತ್ತಿಗೆ ಆಧಾರದ ಅರೆಕಾಲಿಕ ನೌಕರರಿದ್ದಾರೆ. ವಾಸ್ತವದಲ್ಲಿ ಅರೆಕಾಲಿಕ ಸಿಬ್ಬಂದಿಯಿಂದ ಜವಾಬ್ದಾರಿಯುತ ವರ್ತನೆಯನ್ನ ನಿರೀಕ್ಷಿಸೋಕೆ ಸಾಧ್ಯವಿಲ್ಲ. ಮಾಗಡಿ ತಾಲೂಕು ಆಫೀಸಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಗುತ್ತಿಗೆ ಆಧಾರದ ನೌಕರನೊಬ್ಬ ಅಲ್ಲಿದ್ದ ಅನೇಕ ಕಂದಾಯ ದಾಖಲೆಗಳನ್ನ ತನ್ನ ಮನೆಗೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ತನ್ನ ಬಳಿ ಇದ್ದ ದಾಖಲೆಗಳನ್ನ ಹಣ ಪಡೆದು ಜನರಿಗೆ ವಿತರಿಸುತ್ತಿದ್ದುದು ಕಂಡುಬಂದಿದೆ. ಅವನ ಮನೆಯನ್ನ ರೇಡ್ ಮಾಡಿ ಅವನು ಕೊಂಡೊಯ್ದಿದ್ದ ಸಾಕಷ್ಟು ದಾಖಲೆಗಳನ್ನ ವಾಪಸ್ ಪಡೆಯಲಾಯಿತು. ಈ ರೀತಿಯ ಪ್ರಕರಣಗಳು ಹಲವಾರು ಕಡೆ ನಡೀತಾನೇ ಇದೆ. ಮಾಗಡಿ ತಾಲೂಕು ಆಫೀಸು ತೀರಾ ಕಳಪೆ ಮಟ್ಟದ ಕಟ್ಟಡವೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಮಳೆ ಬಂದಾಗ ಎಲ್ಲೆಂದರಲ್ಲಿ ಸೋರುತ್ತೆ ಹಾಗೂ ಕಂದಾಯ ವಿಭಾಗದ ಅತೀ ಮುಖ್ಯ ದಾಖಲೆಗಳನ್ನ ಅಲೆಮಾರಿಗಳು ಈ ಬಟ್ಟೆ ಗಂಟನ್ನ ಇಟ್ಟುಕೊಂಡು ಓಡಾಡುವ ರೀತಿಯಲ್ಲಿ ರೆಕಾರ್ಡ್ಗಳನ್ನ ಸಂಗ್ರಹಿಸಿ ಇಡಲಾಗಿದೆ. ದಾಖಲೆಗಳನ್ನ ಡಿಜಿಟಲ್ ಮಾಡುತ್ತೇವೆ ಅಂತ ಹೊರಟಿರುವ ಈ ಅತ್ಯಾಧುನಿಕ ಯುಗದಲ್ಲಿ ಯಾರಾದರೂ ಮಾಗಡಿ ಕಂದಾಯ ಇಲಾಖೆಯ ರೆಕಾರ್ಡ್ ರೂಮನ್ನ ನೋಡಿದರೆ ನಮ್ಮ ಆಡಳಿತ ಯಂತ್ರ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಅನ್ನೋದು ಅರಿವಿಗೆ ಬರುತ್ತೆ. ವ್ಯವಸ್ಥೆ ನಿಯಂತ್ರಣಕ್ಕೆ ಸಿಕ್ಕದಷ್ಟು ಕೆಳಮಟ್ಟಕ್ಕೆ ಕುಸಿದಿದೆ. ಮೊನ್ನೆ ಉಪ ಲೋಕಾಯುಕ್ತರು ಮಾಗಡಿ ಪಟ್ಟಣಕ್ಕೆ ಆಗಮಿಸಿ ದಿನವಿಡೀ ಸಾರ್ವಜನಿಕರ ಕುಂದು ಕೊರತೆಗಳನ್ನ ದಾಖಲೆಗಳ ಸಮೇತ ಪರೀಕ್ಷಿಸುತ್ತಿದ್ದಾಗ ತಹಶೀಲ್ದಾರ್ ವಿಚಾರಣಾಧೀನ ಆರೋಪಿಯಂತೆ ನಿಲ್ಲಬೇಕಾಗಿದ್ದ ಪರಿಸ್ಥಿತಿ ಶೋಚನೀಯವಾಗಿತ್ತು. ನಿಯಂತ್ರಣವಿಲ್ಲದ ಆಡಳಿತ ಯಂತ್ರವನ್ನ ಸರಿಪಡಿಸಲು ಒಬ್ಬ ಬಡಪಾಯಿ ತಹಶೀಲ್ದಾರನಿಂದ ಆಗುತ್ತದೆಯೇ? ಆಡಳಿತವನ್ನ ಸುಧಾರಿಸಲು ಸಮಗ್ರವಾಗಿ ಮೂಲಭೂತ ವ್ಯವಸ್ಥೆಯನ್ನ ಭದ್ರಪಡಿಸಬೇಕಾಗತ್ತೆ. ಇಲ್ಲದಿದ್ದಲ್ಲಿ ನಾವು ಸಂಪೂರ್ಣ ವ್ಯವಸ್ಥೆಯನ್ನ ಹಣವುಳ್ಳವರಿಗೆ ಒಪ್ಪಿಸಿ ಕೈಕಟ್ಟಿಕೊಂಡು ಕೂರಬೇಕಾಗತ್ತೆ. ದೇಶದಲ್ಲಿ ನಕ್ಸಲಿಸಂ ಹೆಚ್ಚು ಕಡಿಮೆ ಪೂರ್ಣವಾಗಿ ತನ್ನ ಅಂತ್ಯವನ್ನ ಸಮೀಪಿಸುತ್ತಿದೆ. ಇದೇ ಸಮಯದಲ್ಲಿ ಕಟ್ಟಕಡೆಯ ಮನುಷ್ಯನಿಗೆ ಆಡಳಿತ ಯಂತ್ರದಲ್ಲಿ ತನ್ನ ಕೆಲಸ ಕಾರ್ಯಗಳನ್ನ ಸುಗಮವಾಗಿ ಮಾಡಿಕೊಡುವಂಥ ವ್ಯವಸ್ಥೆಯು ಮೂಡಬೇಕು. ಇಲ್ಲವಾದಲ್ಲಿ ಮತ್ತೊಂದು ರೀತಿಯ ಹಿಂಸಾತ್ಮಕವಾಗಿ ವ್ಯವಸ್ಥೆಯನ್ನ ಬೆದರಿಸುವ ವಾದ ಹುಟ್ಟಿಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕಂದ್ರೆ ಶೋಷಣೆಯ ಮಹಾಪೂರವು ಅಂತಹ ಶಕ್ತಿಗಳನ್ನ ಎಲ್ಲಾ ಕಾಲದಲ್ಲೂ ಹುಟ್ಟು ಹಾಕೋದನ್ನ ನಾವು ಚರಿತ್ರೆಯ ಉದ್ದಕ್ಕೂ ಕಾಣುತ್ತೇವೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.